ಅಯೋಧ್ಯೆ, ಪ್ರಯಾಗರಾಜ್, ಮಥುರಾ ಸೇರಿದಂತೆ ಧಾರ್ಮಿಕ ಕ್ಷೇತ್ರಗಳ ಪ್ರವಾಸಕ್ಕೆ ತೆರಳಿ ಮರಳುತ್ತಿರುವಾಗ ಮಹಾರಾಷ್ಟ್ರದ ಸೊಲ್ಲಾಪುರಕ್ಕಿಂತ ಹಿಂದಿನ ಬೀಡ್ ಎಂಬ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಿನಿಮಾ ರೀತಿಯಲ್ಲಿ ಕಳ್ಳತನ ನಡೆದಿದ್ದು, ಟೂರಿಸ್ಟ್ ವಾಹನದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ.
ಕುಮಟಾ ತಾಲೂಕಿನ ಅಳ್ಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೋಡಂಬಳೆ ಗ್ರಾಮದ ದಿನೇಶ್ ಗೌಡರ ಕುಟುಂಬ ಅಯೋಧ್ಯೆ, ಪ್ರಯಾಗರಾಜ್, ಮಥುರಾ ಸೇರಿದಂತೆ ಧಾರ್ಮಿಕ ಕ್ಷೇತ್ರಗಳ ಪ್ರವಾಸಕ್ಕೆ ಅಕ್ಟೋಬರ್ 5ರಂದು ತೆರಳಿದರು. ದೇವರ ದರ್ಶನ ಮುಗಿಸಿ ವಾಪಸ್ ಮರಳುತ್ತಿರುವಾಗ ಅಕ್ಟೋಬರ್ 10ನೇ ತಾರೀಕಿನಂದು ಮಹಾರಾಷ್ಟ್ರದ ಸೊಲ್ಲಾಪುರಕ್ಕಿಂತ ಹಿಂದಿನ ಬಿಡ್ ಎಂಬ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಿನಿಮಾ ಶೈಲಿಯಲ್ಲಿ ಕಳ್ಳತನ ನಡೆದಿದೆ. ಬೈಕ್ ಮೇಲೆ ಬಂದ ಮುಸುಕುಧಾರಿ ಕಳ್ಳರು ಹೆದ್ದಾರಿಯಲ್ಲಿ ಚಲಿಸುತ್ತಿರುವ ಟೂರಿಸ್ಟ್ ವಾಹನದ ಹಿಂಭಾಗದ ಬಾಗಿಲು ತೆರೆದು ದರೋಡೆ ಮಾಡಲು ಪ್ರಯತ್ನಿಸಿದ್ದಾರೆ. ಪ್ರಯಾಣಿಕರ 4 ಬ್ಯಾಗ್ ಮತ್ತು ದೇವರ ಫೋಟೋಗಳನ್ನು ಕಳುವು ಮಾಡಿದ್ದಾರೆ. ಚಾಲಕನ ಸಮಯ ಪ್ರಜ್ಞೆಯಿಂದ ಅನಾಹುತ ತಪ್ಪಿದ್ದು ಯಾರಿಗೂ ಯಾವುದೇ ತೊಂದರೆಯಾಗಿಲ್ಲ. ಸಿನಿಮಾ ಶೈಲಿಯಲ್ಲಿ ಕಳುವು ಮಾಡಿರುವ ದೃಶ್ಯ ಟೂರಿಸ್ಟ್ ವಾಹನದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ಹಾಗಾಗಿ ದೂರದ ಊರುಗಳಿಗೆ ಪ್ರವಾಸಕ್ಕೆ ಹೋಗುವವರು ರಾತ್ರಿ ಸಮಯದಲ್ಲಿ ಹೆದ್ದಾರಿಯಲ್ಲಿ ಸಂಚರಿಸುವಾಗ ಬಹಳ ಎಚ್ಚರಿಕೆ ವಹಿಸಬೇಕು. ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಪ್ರವಾಸಿಗರ ಹಣ, ಒಡವೆ ಜತೆಗೆ ಪ್ರಾಣಕ್ಕೂ ಕುತ್ತು ಬರುವ ಸಾಧ್ಯತೆ ಎದುರಾಗುತ್ತದೆ. ಹಾಗಾಗಿ ಪ್ರವಾಸಿಗರು ಎಚ್ಚರಿಕೆ ವಹಿಸುವಂತೆ ದಿನೇಶ್ ಗೌಡರು ತಿಳಿಸಿದ್ದಾರೆ.
ಎಂತ ಆಯ್ತಾ? ಯಾರು ಓಪನ್ ಮಾಡಿದಾರ? ಇವರು ಬಂದರೆ ಗಾಡಿ ಹತ್ತಾರೆ. ಓಯ್! ಇವರೆಲ್ಲ ಹತ್ತಾರೆ.
ಇಲ್ಲ ಇಲ್ಲ ಇಲ್ಲ, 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 ಅವರೆಲ್ಲ ಒಂದೋಗಾರೆ ಅಲ್ಲಿ ಬ್ಯಾಗ್ ಇರ್ಲಿಲ್ಲ. ಹೌದಾ? ಎಷ್ಟು ಹತ್ತಾರೆ ನಮಗೆ ನನ್ನ ಬ್ಯಾಗ್ ಎತ್ಕೋದ್ರು. ಇಲ್ಲ, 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 ಎಷ್ಟೊತ್ತಿನಾಗ ಹತ್ತಿರ ಮರಿಯ? ಎಷ್ಟೊತ್ತಿನಾಗ ಹತ್ತಿರ? ಎಲ್ಲಿ ನಿಲ್ಸಿದ್ರು? ಎಲ್ಲೂ ನಿಲ್ಲಿಸ್ಲಿಲ್ಲ ಗಾಡಿಯ. ರನ್ನಿಂಗ್ನಾಗ ಅವನೇ ನಾನು. ನನ್ನ ಬ್ಯಾಗ್ ಹೋಯ್ತು. ಮತ್ತೆ ಯಾರ ಬ್ಯಾಗ್ ಹೋಯ್ತು? ನೋಡು, ಅಲ್ಲಿ ಇಟ್ಕೊಂಡವ್ರು, ಅಲ್ಲಿ ಬೈಕ್ ಇತ್ತು.
Canara Plus News, Kumta.